ಕಾಂತಾರ ಇದು ನಮ್ಮ ಮಣ್ಣಿನ ಕತೆ. ಸುಮಾರು ಆರು ಸಾವಿರದ ಐನೂರು ಸ್ಕ್ರೀನ್ಗಳು, ಹನ್ನೆರಡು ಸಾವಿರದ ಐನೂರು ಶೋಗಳು. ಒಂದೇ ದಿನದಲ್ಲಿ ನೂರು ಕೋಟಿ ಕ್ಲಬ್ಗೆ ಸೇರಿದ ಕಾಂತಾರ ಚಾಪ್ಟರ್ ಒನ್. ಕಾಂತಾರವನ್ನು ವೀಕ್ಷಣೆ ಮಾಡಿದಂತಹ ಜನರನ್ನು ಕೇಳಿದಾಗ ಅವ್ರು ಹೇಳ್ತಕ್ಕಂಥ ಒಂದು ಮಾತು, ಇದು ಬೆಳಕಲ್ಲ ದರ್ಶನ.
ದೇವರು ದೇವರು ದೇವ್ರ ದರ್ಶನ ಆಯ್ತು, ದೇವ್ರ ದರ್ಶನ ಆಯ್ತು, ದೇವ್ರ ದರ್ಶನ ಆಯ್ತು, ದೇವ್ರ ದರ್ಶನ ಆಯ್ತು. ವಾವ್!
ಅಣ್ಣ
ವಾವ್! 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 ದೇವ್ರ ದರ್ಶನ ಆಯ್ತು, ದೇವ್ರ ದರ್ಶನ ಆಯ್ತು. ತಮಾಷೆ ಅಲ್ಲ, ದೇವ್ರ ದರ್ಶನ.
ಹೇಗಿತ್ತು ಸಿನಿಮಾ? ಹೇಗ ಅನಿಸ್ತು ನಿಮ್ಗೆ?
ಅಣ್ಣ, ದೇವ್ರ ದರ್ಶನ ಆಯ್ತಣ್ಣ.
ಎಷ್ಟು ಕೋಟಿ ದುಡಿಬೋದು ಸಿನಿಮಾ?
ಈ ಜಗತ್ತಿನ ಲೆಕ್ಕ ಹಾಕೋಕ್ ಆಗುತ್ತಾನ? ಹಾಕಲ್ಲ ತಾನೇ? ಅಷ್ಟು ಕೋಟಿ ಆಗುತ್ತಾನ? ದೇವ್ರ ದರ್ಶನ ಆಯ್ತಣ್ಣ ನಂಗೆ. ದೇವ್ರ ದರ್ಶನ ಆಯ್ತು ಇವತ್ತು ನಂಗೆ. ಮೂವಿ ತುಂಬಾ ಚೆನ್ನಾಗೈತಣ್ಣ.
ರುಕ್ಮಿಣಿ ವಸಂತ್ ಅವ್ರ ಆಕ್ಟಿಂಗ್ ಹೇಗಿತ್ತು?
ಎಲ್ಲ ಚೆನ್ನಾಗ್ ಮಾಡೋರಣ್ಣ, ಚೆನ್ನಾಗ್ ಮಾಡೋರಣ್ಣ.
ಟ್ವಿಸ್ಟ್ ಏನಾರು ಇದೆಯಾ?
ಟ್ವಿಸ್ಟ್ ಹೆವಿ ಆಯ್ತಣ್ಣ, ಆದ್ರೂ ದೇವ್ರ ದರ್ಶನ ಆಯ್ತಣ್ಣ. ಒಂದೊಂದ್ ಸೀನು ಹೈಲೈಟ್.
Thank
Rishabh Shetty ಸಾರ್ಗೆ
okay
ಎಲ್ಲ ಎಲ್ಲ ಮೂವಿ ಸೂಪರ್.
thank you.
ಸಖತ್ತಾಗಿದೆ ರೀ ಮೂವಿ, ಸೂಪರ್.
ಏನ್ ಇಷ್ಟ ಆಯ್ತಣ್ಣ ಸಿನಿಮಾದಲ್ಲಿ?
ಫುಲ್ ಎಲ್ಲ ಚೆನ್ನಾಗಿದೆ.
ಎಷ್ಟು ಕೋಟಿ ದುಡಿಯುತ್ತ ಸಿನಿಮಾ?
ಗೊತ್ತಿಲ್ಲ ಸರ್, ಅರೆ ಸೂಪರ್.
ಸರಿ.
ಇಂಡಿಯನ್ ಸಿನಿಮಾ ಹಿಸ್ಟ್ರಿಲೆ ಈ ತರ ಒಂದು ಕತೆ ನಿಜವಾಗ್ಲೂ ಬಂದಿಲ್ಲ. ಆ ಕಾಂತಾರ ಮೊದಲನೇ ಅವಾಗ ನೋಡಿದಾಗ ಕ್ಲೈಮ್ಯಾಕ್ಸ್ ಮಾತ್ರ ಪೋರ್ಷನ್ ಇತ್ತು. ಬಟ್ ಈ ಪಾರ್ಟ್ ಅಲ್ಲಂತೂ ಆ, ಆ ಪಾರ್ಟ್ ಬರುತ್ತೆ, ಬಟ್ ಅದ್ರ ಕ್ಯಾರಿ ಆಗ್ತಾ ಒಂದು ಟ್ವಿಸ್ಟ್ ಇದೆ ಕ್ಲೈಮ್ಯಾಕ್ಸ್ ಅಲ್ಲಿ, ಅದಂತೂ ಅಮೇಸಿಂಗ್. ಇಡೀ ಇಂಡಿಯನ್ ಸಿನಿಮಾ ಹಿಸ್ಟ್ರಿ ಈ ಕ್ಯಾರೆಕ್ಟರ್ ನ ಪೋರ್ಟ್ರೇ ಮಾಡಕ್ಕೆ ನಿಜವಾಗ್ಲೂ ರಿಷಬ್ ಶೆಟ್ಟಿ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ನಿಮ್ಗೆ ಇಲ್ಲಿ ನಿಮ್ಗೆ ತೂಕ ಜಾಸ್ತಿ ಆಗತ್ತೆ. ಯಾಕೆ ಬಂತು ದೈವ ಅನ್ನೋದು, ಯಾಕಾಯ್ತು, ಭಾರತದ ಒಂದು ಹಿಸ್ಟ್ರಿ ತಗೊಂಡು ಇ- ಇ- ಇಲ್ಲಿ ನಿಮ್ಗೆ ಹಿಂದುತ್ವದ ಇನ್ನೊಂದು ಆಯಾಮ ಸಿಗುತ್ತೆ ನಿಮ್ಗೆ. ನಿಮ್ಗೆ
ರುಕ್ಮಿಣಿ ವಸಂತ್ ಅವ್ರ ಕ್ಯಾರೆಕ್ಟರ್ ಹೇಗಿತ್ತು?
ಚೆನ್ನಾಗಿದೆ. ನಾವು
ಪಾರ್ಟ್ ಒನ್ ನಲ್ಲಿ ಸಪ್ತಮಿ ಗೌಡ ಕ್ಯಾರೆಕ್ಟರ್ ತರಾನೇ ಇದೆಯಾ ಇಲ್ಲ?
ಇಲ್ಲ ಇಲ್ಲ, ನಿಮ್ಗೆ ಇದರಲ್ಲಿ ಎಕ್ಸ್ಟ್ರಾರ್ಡಿನರಿ ಅವರೇ ಮೈನ್ ಬೇಸ್ ಅಂತ ಹೇಳ್ಬೋದು. ನಿಮ್ಗೆ ಸೆಕೆಂಡ್ ಹಾಫ್ ಅಲ್ಲಿ ಗೊತ್ತಾಗತ್ತೆ. ಆ ಸೊ ತರ ರೂಮರ್ಸ್ ತರ ಏನು ಅಪ್ಪರ್ಸ್ಬಾರ್ದು. ನೀವು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಸಿನಿಮಾ ಅಂತ ನೋಡೋದಲ್ಲದೆ ಇದೊಂದು ಎಕ್ಸ್ಪೀರಿಯನ್ಸ್ ಅನ್ನು ಮಾಡಿದ್ರೆ ನಿಮ್ಗೆ ಬಹಳ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ.